ಆಯ್ತು ಆಯ್ತು ಸರ್, ಇಲ್ಲಿ ಮನೆ ಇರೋದೆಲ್ಲ ಒಂದು 7ಗೆ 8 ಅಡಿ ಇದೆ ಸರ್ ಅಷ್ಟೇ.
ತಳ್ಸಿದ್ರಾ?
40 ಕುಟುಂಬ ಇದೆ. ಪಾಪ 3 ದಿನ ನಿದ್ರೆ ಮಾಡಿಲ್ಲ.
ಆ ಪೇಪರ್
ನಾಲ್ಕೈದು ದಿನ ಅವರು ಸರಿ ನಿದ್ದೆನೇ ಮಾಡಿಲ್ಲ ಸರ್. ಮಕ್ಕಳನ್ನೆಲ್ಲ ಹೆಗಲ ಮೇಲೆ ಹಾಕೊಂಡು ಪಾಪ ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಸರ್.
ಅಧಿಕಾರಿಗಳು ಯಾರೋ ಬಂದ್ರ ಇಲ್ವಾ?
ಸರ್, ಅಧಿಕಾರಿಗಳು ಬಂದಿಲ್ಲ. ಬಂದ್ಬಿಟ್ಟು ಏನಾದ್ರು ಒಂದು 5 ವರ್ಷದಿಂದ ನೆಪ ಹೇಳ್ಕೊಂಡು ಹೋಗ್ತಿದ್ದಾರೆ ಸರ್. ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ತಾ ಇಲ್ಲ. ಇಲ್ಲಿ ಸಮಸ್ಯೆ ಆಗಿರೋದೇ ಅವ್ರು ಬಿಲ್ಡಿಂಗ್ ಕಟ್ತಿದಾರಲ್ಲ GM ಸಾಫ್ಟ್ವೇರ್ನವರು, ಅವ್ರು ಮಾಡಿರೋ ಸಮಸ್ಯೆಯಿಂದ ಆಗಿರುತ್ತೆ ಸರ್.
ಸೊ ಅವರಿಂದ ಇಲ್ಲಿ ನೀರ್ ಬರ್ತಾ ಇದೆ.
ಹೌದು ಹೌದು ಸರ್.
ಸರ್, ಮೊನ್ನೆ
ರಾಜಕಾಲುವೆ ಮುಚ್ಚಿದ್ದಾರೆ
ರಾಜಕಾಲುವೆ ಮುಚ್ಚಿದ್ದಾರೆ.
ಎಷ್ಟು ಜನ ಇದ್ದೀರಣ್ಣ ಇಲ್ಲಿ?
ಸರ್.
40 ಜನ 40 ಕುಟುಂಬಗಳೇ ಇದಾವ.
40 ಕುಟುಂಬ ಇದೆ ಸರ್, 40 ಕುಟುಂಬ ಇದೆ.
ಬನ್ನಿ ಸರ್.
ಓಹೋ, ಈ ಸಂಪೂರ್ಣ ಇಲ್ಲಿ.
ಹೌದು ಹೌದು ಸರ್.
ಹಾ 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 ಏನ್ ಏನ್ ಮೂರು ವರ್ಷದಿಂದ ಇಶ್ಯೂನ ಇದು ಸಮಸ್ಯೆ?
ಇದು ನಮ್ ಜಾಗನ ಒತ್ತುವರಿ ಮಾಡ್ಕೊಂಡು ನಮ್ಮನ್ನ 5 ವರ್ಷದಿಂದ ಇಶ್ಯೂ ಸರ್,
5 ವರ್ಷದಿಂದ
5 ವರ್ಷದಿಂದ.
5 ವರ್ಷದಿಂದ ಇಶ್ಯೂ.
ಏನಂತಾರೆ ಅಧಿಕಾರಿಗಳು? ಏನಂತಾರೆ ಬಂದಾಗ?
ಅಧಿಕಾರಿಗಳು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಅಷ್ಟೇ ಸರ್. ಬೇರೆ ಯಾರು ಒತ್ತಡದಿಂದ ಅವ್ರು ಕೆಲಸ ಮಾಡಲ್ಲ.
ಆ ಬಿಲ್ಡಿಂಗ್ ಶುರು ಆಗಿದ್ದಾಗಿಂದ ಶುರು ಆಗಿದೆ ಸರ್. ಚೇಂಬರ್ ದೊಡ್ಡದು ಬ್ಲಾಕ್ ಆಗಿದೆ. ಇದು ಮೊನ್ನೆ ಮಳೆ ಬಂದಿದ್ದಕ್ಕೆ ಇಷ್ಟು ನೀರು ತುಂಬೈತೆ ರೋಡಲ್ಲಿ.
ರಾಜಕಾಲುವೆ, ಒಳಚರಂಡಿ, ಸಣ್ಣ ಮನೆಗಳಿರ್ತವೆ,
ಗೊತ್ತಾಯ್ತು ಗೊತ್ತಾಯ್ತು, ನೋಡ್ದೆ ಎಲ್ಲ.
ಇಷ್ಟು ನೀರು ತುಂಬೋಗಿ ಈ ಮಂಡಿವರೆಗೂ ಬಂದೈತೆ.
ಆಮೇಲೆ ಸರ್ಕಾರಿ ಜಾಗ ಎಲ್ಲ ಒತ್ತುವರಿ ಮಾಡ್ಕೊಂಡು ಮಾಡಿರೋ ಕೆಲಸ.
ಪಾಪ ಮಕ್ಕಳು ಮರಿ ಎಲ್ಲ ಕೆಳಗಡೆ ಸೇರ್ಸಿದೀವಿ ನಾವು.
ಗೊತ್ತಾಯ್ತು.
ನೋಡಿ, ಇಷ್ಟಿಷ್ಟು ಮಕ್ಕಳೇ ಇದ್ದಾರೆ ನೋಡಿ.
ಎಲ್ಲ ಶೀಟ್ ಮನೆಗಳ.
ಈ ಶೀಟ್ ಮನೆಗಳು, ಈ ಮನೆ ನೋಡಿ ಹೆಂಗ್ ಬಾಳ್ಬೇಕು ಹೇಳಿ ಇವರೆಲ್ಲ.
ನಾವು ಹಲವಾರು ಸಲ ವಯಸ್ಸು ಒಳಗಡೆ. ಹಾ ಗುರು, ಹಾ ಆಯ್ತು ಆಯ್ತು.
ತಗೊಳ್ತೀನಿ. ಅಲ್ಲ, ಇದಾರಂತಲ್ಲ, ಇಲ್ಲೇ ಇದ್ದಾರೆ.
ಒಳಗಡೆ ಇದ್ದಾರೆ
ಯಾರಪ್ಪ ಇಂಜಿನಿಯರ್? ಇಂಜಿನಿಯರ್
ನೋಡಿ, ಇಲ್ಲ ಇದ್ದಾರೆ ನೋಡಿ ಸರ್.
ಯಾರಿದ್ದಾರೆ? ಮುಂದೆ ಬನ್ನಿ. ಏನ್ ನಿಮ್ ಡಿಸಿಗ್ನೇಷನ್ ಏನ್ರಿ ನಿಮ್ದು? ಏನ್ ಹೆಸರು?